ಈ ಒಂದು ಕಾರ್ಯಕ್ರಮ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ತಾಲೂಕು ಆಡಳಿತ ತಾಲೂಕು ಪಂಚಾಯಿತಿ ಚಿಂತಾಮಣಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ತಿಪ್ಪಳಪುರ ಜಿಲ್ಲೆ ಹಾಗೂ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣಾ ಸಮಿತಿ ಚಿಂತಾಮಣಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸ್ಥಳ ಪ್ರವಾಸಿ ಮಂದಿರ ಹೊರಡುವುದು ಇಲ್ಲಿಂದ ಹೊರಟು ಬೆಂಗಳೂರು ಸರ್ಕಲ್ಲು ಸಿವಿಲ್ ಬಸ್ ಸ್ಟ್ಯಾಂಡು ಗಜಾನ ಸರ್ಕಲ್ಲು ಟಿ ಸಿ ಆರ್ ಕಾಂಪ್ಲೆಕ್ಸ್ ಮುಖಾಂತರ ಶೆಲೂರು ಸರ್ಕಲ್ ಬಂದು ಅಲ್ಲಿಂದ ಮತ್ತೆ ಬೆಂಗಳೂರು ಸರ್ಕಲ್ ಬಂದು ಅಲ್ಲಿಂದ ಕಾರ್ಯಕ್ರಮದ ವೇದಿಕೆ ವೇದಿಕೆ ಕಾರ್ಯಕ್ರಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂಥ ಪೂರ್ವ ಸಿದ್ಧ ಪೂರ್ವಭಾವ ಸಭೆಗಳನ್ನು ಮಾಡಿ ಪಕ್ಷಾತೀತವಾಗಿ ಮತ್ತು ಜನತ್ಯತೀತವಾಗಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದರಂತೆ ಹತ್ತು ಸಾವಿರ ಕಾಂಪ್ರ್ಯಾಕ್ಟನ್ನು ಬಳಸಿ ಎಲ್ಲ ಊರ್ಗಳು ತಲುಪಿಸಿದ್ದೇವೆ ಮತ್ತು ಒಂದು ಫ್ಲೆಕ್ಸ್ಗಳನ್ನು ಕೂಡ ಪಂಚಾಯತ್ ವೈದ್ಯರು ಅಂತ್ಯ ಮಾಡಿ ಎಲ್ಲ ಕಡೆ ಹಾಕಿದ್ದೀವಿ ಐವತ್ತು ಫ್ಲೆಕ್ಸ್ಗಳನ್ನು ಮತ್ತು ನಮ್ಮ ಸಂಸ್ಥೆಯವರು ನಮ್ಮ ಸುಪರಿ ಅವರು ಐದುನೂರು ಜನ ಮಹಿಳೆಯರಿಗೆ ಒಂದೇ ಹುಡುಗಿಯರು ಬರಬೇಕು ನಮ್ಮ ಸಂಬಂಧಪಟ್ಟ ತಾಲೂಕು ಆಡಳಿತ ಪರವಾಗಿ ನಮ್ಮ ಎಲ್ಲ ಜನಗಳ ಪರವಾಗಿ ಅದ್ದೂರಿಯಾಗಿ ಸ್ವಲ್ಪ ಕೊಡೋದಕ್ಕೆ ಮಹಿಳೆಯರು ಎಲ್ಲೋ ಎಲ್ಲರೂ ಸೇರಿ ಒಂದೇ ಒಂದು ಸಮವಸ್ತ್ರದಲ್ಲಿ ಬರಬೇಕು ಅಂತೇಳಿ ಎಲ್ಲರಿಗೂ ಅದನ್ನು ಕೂಡ ತಲುಪಿಸಿದ್ದೀವಿ ಈ ಎಲ್ಲರೂ ಎಲ್ಲ ಗ್ರಾಮದಲ್ಲೂ ಕೂಡ ಪಂಚಾಯತಿವಾಗಲೂ ಕೂಡ ಒಂದೊಂದು ಪಲ್ಲಕ್ಕಿಗಳನ್ನು ಕರ್ಕೊಂಡ್ಬರಬೇಕು ಬರಬೇಕು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ದೀವಿ ಅದಕ್ಕೆ ಭಕ್ತಿಯಿಂದ ಸಿದ್ಧತೆ ಸಿದ್ಧತೆಗಳು ಕೂಡ ಸಾಗಿದೆ ಪ್ರತಿಯೊಂದು ಗ್ರಾಮದಿಂದನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕುಟುಂಬವರು ಮಹಿಳೆಯರು ಮಕ್ಕಳು ಎಲ್ಲರೂ ಜಾತ್ಯ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಭಾಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ತಮ್ಮೆಲ್ಲ ಸರ್ಕಾರ ಇರಬೇಕು ಅಂತೇಳಿ ಈ ಮೂಲಕ ನಾನು ಕೊಡ್ತಾ ಇದ್ದೀನಿ ಈಗಾಗಲೇ ನಾಡಕೇಗೌಡ ಐನೂರು ಹದಿನಾರನೇ ಜಯಂತಿಯ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳನ್ನು ನಮ್ಮ ಹಿರಿಯರಾದ ಶಿವಣ್ಣವರು ಹೇಳಿದ್ದಾರೆ ಅದೇ ರೀತಿ ಆ ದಿನ ಪಕ್ಷಾತೀತವಾಗಿ ತಾಲೂಕಿನಲ್ಲಿ ಎಲ್ಲರೂ ಕೆಲವರಿಗೆ ಪಾಂಪ್ಲೇಟ್ ತಲುಪಿರ್ಬೋದು ಕೆಲವರಿಗೆ ತಲುಪದೇ ಇರ್ಬೋದು ಅಂತೇಳಿಲ್ಲ ಎಲ್ರಿಗೂ ಮನೆ ಮನೆಗೂ ನಮ್ಮ ಪಂಚಾಯಿತಿಯಿಂದ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಕೊಡ್ತಾ ಇದ್ದೀವಿ ಇದರಲ್ಲಿ ಅವ್ರ ಕೈ ಅವ್ರು ಬಂದು ಕೊಡಲಿಲ್ಲ ಇವ್ರು ಬಂದು ಕೊಡಲಿಲ್ಲ ಅಂತ ದಯವಿಟ್ಟು ಯಾರು ಇದರಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಮಾಡ್ತಾ ಇರೋದು ಇಲ್ಲಿ ಯಾರು ನಮ್ಮ ಇಲ್ಲಿ ಬಂದಿರೋರು ಯಾರು ನಾವು ಇದಾಗಿ ಬಂದಿರೋದು ಎಲ್ಲ ನಾವೇ ವಾಲಂಟಿಯಾಗಿ ಬಂದಿರೋದು ನಮ್ಮನ್ನು ಯಾರೋ ಒಬ್ಬರು ಕರೆದು ಅವ್ರನ್ನ ನಮ್ಮನ್ನು ಕರೆದಿಲ್ಲ ಅವ್ರ ಮಾತ್ರ ಹೋಗಿದ್ದಾರೆ ಅನ್ನೋದು ಯಾರೋ ಏನು ಅನ್ಕೋಬೇಡಿ ನಾವು ಇಲ್ಲಿ ವಾಲೆಂಟಿಯಲ್ಲಿ ಗೊತ್ತಾಗಿ ಬಂದಿದ್ದೀವಿ ಕೆಲವರು ಗೊತ್ತಿಲ್ಲಿರ ಬಂದಿಲ್ಲ ಅದರಿಂದ ದಯವಿಟ್ಟು ಇದನ್ನು ಪಕ್ಷಾತೀತವಾಗಿ ತಗೊಳ್ಳಿ ಯಾಕೆಂದರೆ ಇದು ಒಂದು ಪಕ್ಷದ್ದಲ್ಲ ಇದು ನಮ್ಮ ಕೆಂಪೇಗೌಡ ಅಂದರೆ ನಮ್ಮ ಸಮುದಾಯದ ದಯವಿಟ್ಟು ನಮ್ಮ ಸಮುದಾಯ ಮಾತ್ರ ಯೋಚನೆ ಮಾಡಿ ನಾವು ರಾಜಕೀಯ ಇನ್ನೊಂದು ಅನ್ನೋದು ಯೋಚನೆ ಮಾಡಬೇಡಿ ಎಲ್ಲ ಹಳ್ಳಿ ಜಿಲ್ಲಾ ಬಂದು ದಯವಿಟ್ಟು ಹಳ್ಳಿ ಹಳ್ಳಿ ಜ ಬಂದು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಆ ದಿನ ನಾವು ಕೆಂಪೇಗೌಡರ ಅಂದರೆ ರೈತರು ಅನ್ನೋದು ಒಂದು ಇದಿದೆ ಆದ್ದರಿಂದ ಎಲ್ಲ ನಮ್ಮ ಒಕ್ಕಲಿಗ ಸಮುದಾಯದವರು ವೈಟ್ ಶರ್ಟ್ನಲ್ಲಿ ಬಂದರೆ ನಮಗೊಂದು ಇದಿರುತ್ತೆ ಅಂತ ಹೇಳಿ ನಮ್ಮ ಕೆಂಪೇಗೌಡರು ಇದರಲ್ಲಿ ನಾವು ಅಂದ್ಕೊಂಡಿದ್ದೀವಿ ದಯವಿಟ್ಟು ಆದಷ್ಟು ಎಲ್ಲ ಒಂದು ವೈಟ್ ಶರ್ಟನ್ನೇ ಹಾಕೊಂಡು ಬಂದು ಎಲ್ಲ ವೈಟ್ ಪಂಚೆ ಒಂದು ರೈತರ ಇದರಲ್ಲಿ ಇದ್ದೀವಿ ನಾವು ಕೆಂಪೇಗೌಡರು ಇದ್ರೂ ರೈತರು ಅನ್ನೋದನ್ನಿದೆ ಆದ್ದರಿಂದ ಪಂಚೆಯನ್ನು ಹೆಚ್ಚಿಗೆ ವೈಟ್ ಶರ್ಟಲ್ಲೇ ಬಂದು ನಾವು ಎಲ್ರಿಗೂ ರೈತರ ಥರನೇ ಕಾಣಿಸ್ಕೋಬೇಕು ಅಂತ ಹೇಳಿ ಮತ್ತು ಪಕ್ಷಾತೀತವಾಗಿ ದಯವಿಟ್ಟು ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಮತ್ತೊಂದು ಹೇಳ್ತಾ ಇದ್ದೀನಿ ಯಾರೂ ಇದರಲ್ಲಿ ಯಾರು ಏನು ಅನುಭವ ಇಲ್ಲ ಅವ್ರನ್ನ ಕರೆದಿಲ್ಲ ಇವ್ರಿಗೆ ಕರೆದಿಲ್ಲ ಬಿಡಿ ಇದೇ ನಮಗೂ ವಾಲಂಟಿಯರ್ ಆಗಿ ನೀವು ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತೇಳನೇ ತಾರೀಕು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕಳ್ಕೊಂಡಿ ನಮ್ಮ ಅವರು ರಘುನಾಥ್ ರೆಡ್ಡಿ ಅವರು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ ಇನ್ನೊಂದು ನಾವು ನಮ್ಮ ಕುಲಬಾಂಧವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಫಸ್ಟ್ ಪಿ ಯು ಸೆಕೆಂಡ್ ಪಿ ಯು ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನೂರು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಇದ್ದೀವಿ ಈಗ ನಾನು ಮತ್ತೆ ಅದನ್ನು ಹೇಳೋದು ಹೇಳಕ್ಕೆ ಅಂದರೆ ಕೆಲವರಿಗೆ ಮಾಹಿತಿ ಗೊತ್ತಿಲ್ಲ ಯಾರಿಗೆ ಮಾಹಿತಿ ತಲುಪಿಲ್ವೋ ಮಾಧ್ಯಮದ ಮುಖಾಂತರ ಅವರು ತಿಳ್ಕೊಂಡು ನಿಮ್ಮ ಮಕ್ಕಳ ಪರ್ಸೆಂಟೇಜನ್ನು ನಮ್ಮ ಶೇಕಡ ತೊಂಬತ್ತರ ಮೇಲೆ ಇರ್ತಕ್ಕಂಥವರು ನಮ್ಮ ಕಂಪ್ನಿ ಅವರಿಗೆ ತಿಳಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ ಈಗ ನಾವು ಸುಮಾರು ಹತ್ತು ಸಾವಿರ ಜನ ಸೇರ್ತಕ್ಕಂಥ ಸಂಪೂರ್ಣವಾದ ನಿರೀಕ್ಷೆ ನಮಗಿದೆ ಯಾಕಂತಂದರೆ ಹೋಬಳಿ ಮಟ್ಟ ಪಂಚಾಯಿತಿ ಮಟ್ಟ ತಾಲೂಕು ಮಟ್ಟದಲ್ಲಿ ಎಲ್ಲ ಸಭೆಗಳನ್ನು ಮಾಡಿದ್ದೀವಿ ಹಾಗಾಗಿ ಹತ್ತು ಸಾವಿರ ಜನ ಸೇರ್ತಾರೆ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಗೌರವ ತರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ತಾವು ದಯವಿಟ್ಟು ಈ ಇಪ್ಪತ್ತೇಳನೇ ತಾರೀಕು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ ಹೋಬಳಿ ಹೋಬಳಿ ಮಟ್ಟದಲ್ಲಿ ಮೂರು ಸಮಾವೇಶಗಳನ್ನು ಮಾಡಿದ್ವಿ ಈಗ ಆ ಸಮಯದಲ್ಲಿ ಚುನಾವಣೆಯಲ್ಲಿ ಬಂದಿದ್ದಕ್ಕೋಸ್ಕರ ನಾವು ಕೊಡಿಸ್ತೀವಿ ಆಮೇಲೆ ಕಿರಿಯರು ಅದನ್ನು ಮುಂದುವರಿಸಬೇಕು ಇದರಲ್ಲಿ ಸುಮಾರು ಜನ ಮತ್ತು ಪಕ್ಷಾತೀತವಾಗಿ ಬಂದು ಹೋಬಳಿ ಮಟ್ಟದಲ್ಲಿ ದ್ವಿಚಕ್ರ ವಾಹನಗಳ ಮೂಲಕ ಅವರ ಮನೆಗಳ ಬಳಿ ಹೋಗಿ ಅವರನ್ನೆಲ್ಲ ಕರೆದು ಈ ಸಮಾವೇಶಗಳನ್ನು ಮೂರು ಸಮ ಹೋಬಳಿ ಮಟ್ಟದ ಸಮಾವೇಶ ಮಾಡಿದ್ವಿ ಸುಮಾರು ಜನಕ್ಕೆ ಅದು ಮಾಹಿತಿ ಇಲ್ಲ ಆ ಮಾಹಿತಿ ಇಲ್ಲದ ಮಟ್ಟಕ್ಕೆ ನಿಮ್ಮನ್ನು ಕಡೆಗಣಿಸಿ ನಾವು ಮಾಡ್ತಾಯಿದ್ದೀವಿ ಅಂತ ಇದರಲ್ಲಿ ಕೆಲವರು ನಮ್ಮ ಶೇಷು ರೆಡ್ಡಿ ಶೇಷು ಮಾತಾಡಿ ಮಂಜು ಮತ್ತು ಕೆಲವರು ಈ ಕನಸಿ ಅವ್ರು ಯಾರು ಬಂದಿಲ್ಲ ಈ ಮೂಲಕ ನಾನು ಅಂದರೆ ಕಾರ್ಯಕ್ರಮ ನಮ್ಮೆಲ್ಲರದ್ದು ನಾವು ಏನು ಮಾಡಿದ್ವಿ ನಮ್ಮದೇ ಕಾರ್ಯಕ್ರಮ ಅದೇ ಹುಟ್ಟಿದ ದಯವಿಟ್ಟು ಮುನ್ಮೂಲ್ ಕಾರಣವನ್ನು ಸ್ನೇಹಿತರುತ್ತೆ ದಯವಿಟ್ಟು ತಪ್ಪದೆ ಈ ಕಾರ್ಯಕ್ರಮಕ್ಕೆ ನೀವು ಬಂದು ಈ ಕಾರ್ಯಕ್ರಮಕ್ಕೆ ಮೆದುಳು ನೀವು ಬಂದರೆ ಎಲ್ಲರಿಗೂ ಸಂತೋಷ ಆಗುತ್ತೆ ನಮ್ಮಂತ ನಮ್ಮ ಸ್ನೇಹಿತರು ಬಂದಿಲ್ಲ ಅನ್ನೋ ಭಾವನೆ ಬೇಡ ಎಲ್ಲರೂ ಬನ್ನಿ ಕಾರ್ಯಕ್ರಮ ತಪ್ಪದೆ ಮಧ್ಯಾಹ್ನ ಹತ್ತುವರೆ ಗಂಟೆಗೆ ಕಾರ್ಯಕ್ರಮವರೆಗೂ ಇದ್ದು ಓದಬೇಕು ಅಂತ ನಮ್ಮ ರಾಜ್ಯಪ್ಪ ಅವರು ಕೇಳ್ತಾ ಇದ್ರು ಸ್ಥಳ ಬಂದು ತಾಲೂಕು ಪಂಚಾಯಿತಿ ಆವರಣ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮುಂದುವರೆ ತಾಲೂಕು ಪಂಚಾಯತಿ ಆವರಣ ಅಲ್ಲೇನೇ ಕೂಡ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸರ್ವರಿಗೂ ಚಿಂತಾಮಣಿ ತಾಲೂಕಿನ ಒಕ್ಕಲಿಗರ ಸಂಘದ ವತಿಯಿಂದ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿರ್ತಾರೆ ಸರ್ವರಿಗೂ ಆಧಾರ ಸ್ವಾಗತವನ್ನು ಕೋರಿರ್ತಾರೆ ಹಾಗೆ ನಾಡುಪ್ರಭು ಕೆಂಪೇಗೌಡ ಜಯಂತಿ ಆಚರಣಾ ಸಮಿತಿ ಮತ್ತು ನಾಡುಪ್ರಭು ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಒಕ್ಕಲಿಗ ನೌಕರರ ಸಂಘ ಹಾಗೂ ಸಮಸ್ತ ತಾಲೂಕಿನ ಒಕ್ಕಲಿಗ ಕುಲ್ಬಾಂಧರು ಈ ಒಂದು ಕಾರ್ಯಕ್ರಮದಲ್ಲಿ ತನ್ನು ಮನ ಧನವನ್ನು ಅರ್ಪಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಮೆರುಗು ಕೊಟ್ಟು ಯಶಸ್ವಿ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಮತ್ತೆ ಪತ್ರಿಕಾ ಮಾಧ್ಯಮದವರು ನಾವು ಎಲ್ಲರೂ ವಂದಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಿರ್ತೇವೆ ಕೆಪ್ಪೇಗೌಡರ ಐನೂರು ಹದಿನಾರನೇ ಜಯಂತಿಯ ಅಂಗವಾಗಿ ಕಾರ್ಯಕ್ರಮಗಳ ರೂಪರೇಷೆಯನ್ನು ಈಗಾಗಲೇ ನನ್ನ ಮಿತ್ರರು ಬಾಂಧವರು ಎಲ್ಲರೂ ಸಹ ಅದೇ ರೀತಿ ನಾವು ಏನೇ ಪೂರ್ವಿತ ಈ ಕಾರ್ಯಕ್ರಮನ ನಿಯೋಜನೆ ಮಾಡ್ಕೊಂಡಿದ್ದೀವಿ ಹತ್ತುವರೆಗೆ ಇಲ್ಲಿಂದ ಐ ವಿ ಮುಂದೆಯಿಂದ ಹೊರಡುವಂಥ ಒಂದು ಕಾರ್ಯಕ್ರಮ ಅದಕ್ಕೆ ಬರುವಂಥ ಪಲ್ಲಕ್ಕಿಗಳು ಮತ್ತು ಪೂರ್ಣ ಕುಂಭದಿಂದ ಸ್ವಾಗತಿಸುವಂಥ ಮಹಿಳೆಯರಿಗೂ ಸಹ ಕರೆಕ್ಟ್ ವೇಳೆಗೆ ಬಂದು ತಾವು ಕಾರ್ಯಕ್ರಮನ ಮೊದಲೇ ಏ ನಿಗದಿತ ವೇಳೆಗೆ ತಾವು ಯಶಸ್ವಿಯನ್ನು ಮಾಡಲು ಸಹಕಾರ ಮಾಡಿದಾಗ ಈ ಕಾರ್ಯಕ್ರಮದ ಯಶಸ್ಸಿನ ಕೀರ್ತಿ ಎಲ್ಲ ತಾವು ಭಾಗವಹಿಸಿದ ಕಲಾಭಿಮಾನಿಗಳು ಮತ್ತು ಭಾಗವಹಿಸಿದಂಥ ಪಲ್ಲಕ್ಕಿ ಮೆರವಣಿಗೆ ತಂದಂಥ ನಿರ್ವಾಹಕರಿಗೂ ಸಹ ಇತ್ತು ಅಂತ ಯಾಕಂದರೆ ಇಡೀ ನಿಮ್ಮ ಮೇಲೆ ಆಧಾರಿತಗಳು ನೀವು ತಡವಾಗಿ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಜನಾಂಗ ತಡವಾಗಿ ಸೋಂಬೇರ್ತಾನೆ ಅಂತ ಎತ್ತಿ ತೋರಿಸ್ತಾರೆ ಅದಕ್ಕೆ ತಾವು ಯಾವುದೇ ರೀತಿಯಾಗಿ ತಡ ಮಾಡದೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅದೇ ರೀತಿ ಏನು ಈಗ ಎಲ್ಲ ಹಳ್ಳಿಗಳಿಗೂ ಸ ಪ್ರಚಾರ ಕಳೆ ಮುಟ್ಟಿದೆಯೋ ತಾವು ಬರುವಂಥ ಒಂದು ಇಲ್ಲಿ ಭಾಗವಹಿಸುವವರು ಬರುವಂಥ ಎಲ್ಲ ಕಲಬಾಂಧವರು ಒಬ್ಬರಿಗೊಬ್ಬರು ಅಥವಾ ಇಬ್ಬರನ್ನ ಕರ್ಕೊಂಡು ಬಂದಾಗ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಈ ಕಾರ್ಯಕ್ರಮ ಯಶಸ್ವಿ ಆದಾಗ ಇಡೀ ನಮ್ಮ ಸಮುದಾಯದ ಕೀರ್ತಿ ಆಕಾಶದ ಎತ್ತರಕ್ಕೆ ಬೆಳೀತದೆ ಅನ್ನೋ ಒಂದು ಮನೋಭಾವದಿಂದ ತಾವೆಲ್ಲರೂ ನಾನು ಆ ಆಕಾಶದ ಎತ್ತರಕ್ಕೆ ಈ ಮ ಪತಾಕಿನ ಆರಿಸಿದ್ದೀನಿ ಅನ್ನೋ ಮನೋಭಾವದಿಂದ ಸಂಕಲ್ಪ ಮಾಡಿಕೊಂಡು ತಾವು ಎಲ್ಲರೂ ಜನಾಂಗವನ್ನು ಸೇರಿಸಬೇಕು ಅದೇ ರೀತಿ ಬಂದಂಥ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಂಥ ಎಲ್ಲ ಬಾಂಧವರ್ಗೂ ಸಹ ಊಟದ ವ್ಯವಸ್ಥೆ ಸಹ ಮಾಡಿದೆ ತಾವು ಎಲ್ಲರೂ ಅದಕ್ಕೆ ಆ ಸಮಯವನ್ನು ಉಪಯೋಗಿಸಿಕೊಂಡು ಊಟ ಮಾಡಿ ಕಾರ್ಯಕ್ರಮದ ಕಡೆ ಅಂತ ಅಂದರೆ ಇಲ್ಲಿ ಸಭೆ ಸೇರಿ ಮುಕ್ತಾಯ ಮುಕ್ತಾಯಾಗುವುದು ಒಂದು ದಿವಸ ಒಂದು ದಿವಸ ತಾವು ಆ ದಿನವನ್ನು ಪೂರ್ತಿ ಈ ಕೆಪ್ಪೇಗೌಡ ಜಯಂತಿಗೆ ಮೀಸಲಿಡಬೇಕು ಅಂತ ತಮ್ಮ ಎಲ್ಲ ಕ್ಲಬಾಂಗರಲ್ಲಿ ಪ್ರಾರ್ಥಿಸುವಂತ ಈ ಸಂದೇಶವನ್ನು ಒಬ್ರಿಗೊಬ್ಬರಿಗೆ ಹಂಚಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಡೋದು